ಅಂತ ಈಗ ಇಂತ ಈಗ ಅವ್ರು ಘೋಷಣೆ ಮಾಡ್ಬೇಕಂತ ಅವ್ರನ್ನ ಹಾಕತ್ತಾರ ಅವ್ರ ಅವ್ರ ನಿರ್ಧಾರ ತಗೊಂಡ್ರಂದ್ರ ನಾವು ಇದು ಮಾಡಕ್ ಬರ್ತೈತಿ ಅನ್ನತ್ತಾರ ಅವ್ರ. ಅದ್ರ ಬಗ್ಗೆ ಏನ್ ಹೇಳ್ತಾರೆ ನೀವು?
ಮೊದ್ಲಿಂದಲೂ ರೈತರ ಹೆಂಗೈತಪ್ಪ ಪರಿಸ್ಥಿತಿ ಅಂದ್ರ ಒಂದು ಸಿಂಥೆಟಿಕ್ ಮತ್ತೊಂದು ಅಂಥೆಟಿಕ್ ಅಂತ ಕರೀತಾರ. ರೈತರ ಅಂದ್ರ ಒಂದು ಫುಟ್ಬಾಲ್ ಇದ್ದಂಗ, ರೈತರ ಫುಟ್ಬಾಲ್ ಇದ್ದಂಗ. ಇವ್ರ ಅಧಿಕಾರ ಬತ್ತಂದ್ರ ಐದು ವರ್ಷ ಅವ್ನ್ ಬದುಕೋತ ಅವ್ನ್ ಹೋಗ್ತಾನ. ಮತ್ತ ಅಧಿಕಾರ ಸಿಕ್ತಂದ್ರ ನಾ ಅಲ್ಲಪ್ಪ ನೀ ದೇಶ ನೀವು ಐದು ವರ್ಷ ಬದುಕೋತ ಹಿಂಗ್ ಹೋಗ್ತಾರೋ. ಇದ್ರಾಗ ಸಿಕ್ಕ ಸಾಯವ ರೈತ. ಈಗ ಕೇಂದ್ರ ಮೇಲೆ ಹಾಕೋದಿನ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ರಾಜ್ಯ ಸರ್ಕಾರದಾಗ ಏನಪ್ಪಾ ಅಂತಂದ್ರ ಸಾಕಷ್ಟು ಫ್ಯಾಕ್ಟ್ರಿ ಮಾಲೀಕರದಾರು ಮತ್ತು ಸರ್ಕಾರಿ ಸಚಿವರು ಅದಾರು. ಅವರೆಲ್ಲಾ ಕೂತ್ ಚರ್ಚೆ ಮಾಡಿಸಿ ಡಿ ಸಿ ಮೊನ್ನೆ ಸತೀಶ್ ಅವ್ರು ನೇರವಾಗಿ ಹೇಳಿದ್ರ ಏನಪ್ಪಾ ಅಂದ್ರೆ ಡಿ ಸಿ ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ಬಿಟ್ಟು ಕೊಟ್ಟು ಅಂತ ಹೇಳಿದ್ರು ಅವರು. ಹಾಗಾದ್ರೆ ನೇರವಾಗಿ ಡಿ ಸಿ ಅವರು ಸಕ್ಕರೆ ಸಚಿವರು ಕರ್ಕೊಂಡ್ ಕಿಶಿಂದ ಕುಂತ ಬರೀ ಎರಡು ನಿಮಿಷನಾಗ ಚರ್ಚೆ ಮಾಡಿ, ಇಲ್ಲ ರೈತರು ಇಷ್ಟು ಹೋರಾಟ ನಡೆದದ, ಪಕ್ಕದ ರಾಷ್ಟ್ರ ಒಳಗೆ ಏನಪ್ಪಾ ಅಂದ್ರ ಮೂರ್ ಸಾವಿರದ ನಾಲ್ಕುನೂರ ಮೇಲೆ ಚಿಲ್ಲರೆ ಅಮೌಂಟ್ ಕೊಡಕತ್ತಾರ ಮತ್ತ ಅಂತ ಹೇಳಿ ಕಿಶಿಂದ ಅವ್ರು ಮಾಡ್ಬೋದಿತ್ತ. ಆದ್ರೆ ಏನಪ್ಪಾ ಅಂದ್ರ ರೈತರನ್ನ ಗೋಳ್ ಹಾಕೋದನ್ನ ಅವ್ರ ಮೂಲ ಉದ್ದೇಶ ಐತಿ. ನನಗ ಅನ್ಸೈತಿ ಏನಪ್ಪಾ ಅಂದ್ರೆ ರೈತರಿಗೆ ಇವ್ರು ಕೊಡಬಾರ ಬೆಂಬಲ ಬೆಲೆ ಕೊಡಬಾರ್ದು ಅಂದ್ರೆ ಏನಪ್ಪಾ ಅಂದ್ರೆ ಇವ್ರದ ಮುಖ್ಯ ನಿರ್ಧಾರ ಅನ್ಸುತ್ತೆ ಮೇ ಬಿ.
ಸರ್, ಡಿ ಸಿ ಅವ್ರ ಮ್ಯಾಗ ಹಾಕೋದಲ್ರಿ, ಜಿಲ್ಲಾ ಉಸ್ತುವಾರಿಗಳು ಪೈಲೆ ಬರ್ಬೇಕಲ್ಲಿ. ಜಿಲ್ಲಾ ಉಸ್ತುವಾರಿಗಳು ಬರವಲ್, ಡಿ ಸಿ ಮ್ಯಾಗ ಎದಕ್ಕೆ ಹಾಕತ್ತಾರ ಅವ್ರು? ಅವ್ರು ಬಂದು ಸ್ವಲ್ಪ ಏನ್ರ ಮಾತಾಡ್ಬೇಕಲ್ಲಿ ಗುರ್ಲಾಪುರ.
ಮಾತಾಡ್ಬೇಕ್ರಿ. ಯಾಕಂತಂದ್ರೆ ಫ್ಯಾಕ್ಟ್ರಿ ನೋಡ್ರಿ, ನಾವು ರಾಜಕಾರಣ ಬೇರೆ, ಹೌದಾ? ಈ ರೈತರು ಅಂತಕ್ಕಂತಹ ಪರಿಸ್ಥಿತಿ ಬಂದಾಗ ಇಲ್ಲಿ ಬರ್ತಕ್ಕಂಥದ್ದು ಕರ್ತವ್ಯ ಎಲ್ರದ್ದು ಐತಿ. ಯಾರೇ ಇರ್ಲಿ, ಈ ದೇಶದ ಪ್ರಧಾನ ಮಂತ್ರಿ ಇರ್ಬೋದು ಅಥವಾ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಈ ಭಾಗದಿರ್ತಕ್ಕಂಥ ಎಂ ಎಲ್ ಎಂ ಪಿಗಳು ಎಲ್ಲರೂ ಬಂದ ರೈತರು ಏನಪ್ಪಾ ಅಂದ್ರೆ ಅವ್ರಿಗೆ ಏನ್ ಕಷ್ಟ ಐತೆ ಅಂತಕ್ಕಂಥದ್ದನ್ನ ಅವ್ರು ಬಂದ ಕೇಳ್ಕೊಂಡ ಅವ್ರಿಗೆ ಕಷ್ಟಕ್ಕೆ ಏನಪ್ಪಾ ಅಂದ್ರೆ ಪರಿಹಾರ ಇರ್ತಕ್ಕಂತಹ ಕರ್ತವ್ಯ ಅವ್ರದೈತಿ. ಮತ್ತೆ ಈ ಭಾಗದಾಗ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಅವರ ಮಾಡ್ಬೇಕಾಗಿತ್ತಲ್ಲ, ಈ ಭಾಗದಾಗ ಅವರ ಬಂದ್ ಕೇಳ್ಕೊಂಡ್ ಕಿಶಿಂದ ಇದು ಬಗೆಹರಿಸಿದ್ರೆ ನನಗೆ ಅನಿಸಿದ ಮಟ್ಟಿಗೆ ಇದು ಏಳೆಂಟು ದಿವಸ ನಾವು ಊಟ ಉಪವಾಸ ಎಲ್ಲಾ ಬಿಟ್ಟು ಕಿಶಿಂದ ನಾವೇನು ಸ್ಟ್ರೈಕ್ ಮಾಡಕತ್ತಿಲ್ಲ. ಬರೀ ನಮ್ಮ ರಾಜಕಾರಣ ಬರೀ ಎರಡು ನಿಮಿಷ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಬಹಳ ಈಜಿ ಮುಗಿತಕ್ಕಂತ ಒಂದು ಕೆಲಸ ಐತಿ ಇದು.
ಬಿಲ್ ಇವತ್ತು ಏನಂತಾರ ಮುಂದೆ ಹಾಕ್ರಿ ಅಂದ್ರೆ.
ನನಗ ಅನಿಸಿದ ಮಟ್ಟಿಗೆ ಏನಪ್ಪಾ ಅಂತಂದ್ರ ಇವತ್ತ ನಾನ್ ನೋಡಕತ್ತೀನಿ, ನನಗೊಂದು ನೆನಪು ಬರ್ತೈತಿ ಏನಪ್ಪಾ ಅಂತಂದ್ರ ಇದು ಹತ್ತೊಂಬತ್ತು ನೂರ ನಲವತ್ತೇಳಕ್ಕ ಸ್ವಾತಂತ್ರ್ಯ ಸಿಕ್ತಲ್ಲ, ನನಗೆ ಇನ್ನೂ ಅನಿಸ್ ಅನಿಸ್ತೈತಿ ಅಂದ್ರೆ ಈ ರೈತರಿಗೆ ಏನಪ್ಪಾ ಅಂದ್ರ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನಿಸ್ತೈತಿ ಈ ನಮ್ಮ ಭಾರತ ದೇಶದಾಗ. ಯಾಕಂತಂದ್ರ ಏಳು ದಿವಸ ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹೆಂಗಿತ್ಲ ಆ ಟೈಪ ನಾನ್ ನೋಡತನು. ಏಳು ದಿವಸ ರೈತರ ತಮ್ಮ ಮನೆ ಮಠ, ತಮ್ಮ ಮಕ್ಕಳು, ತನ್ನ ಹಸು ಕೂಸುಗಳು, ತಮ್ಮ ಇರ್ತಕ್ಕಂಥ ಎಲ್ಲವನ್ನ ಬಂಧು ಬಳಗವನ್ನ ಬಿಟ್ಟ ಅವ್ರಿಗೆ ಸರಿಯಾಗಿ ಊಟಕ್ಕಿಲ್ಲ, ಅಲ್ಲಿ ಮಚ್ಚರೆಲ್ಲ ಸೊಳ್ಳೆಲ್ಲ ಕಡಿಯತ್ತಾವ, ಅಂತಲ್ಲಿ ಮನ್ಕೊಂಡ್ ಕಿಶನ್ ಬೀದಿ ಮೇಲೆ ಮನ್ಕೊಂಡ ಊಟ ಇಲ್ಲ. ಇವತ್ತು ಏನಪ್ಪಾ ಅಂದ್ರೆ ಅವ್ರು ಸ್ಟ್ರೈಕ್ ಮಾಡ್ತಕ್ಕಂಥ ಪರಿಸ್ಥಿತಿ ನಮ್ ಕರ್ನಾಟಕ ರಾಜ್ಯದಾಗ ಅದು ಬಂದೈತೆ. ನನಗೆ ಅದು ಬಹಳ ಕೆಟ್ಟ ಅನಿಸ್ತೈತಿ. ಯಾಕಂದ್ರ ಈ ಬೇರೆ ರಾಜ್ಯಗಳಲ್ಲಿ ಹೋದ್ರ ಇಂಥ ಪರಿಸ್ಥಿತಿ ಇಲ್ಲ ಅನ್ಸೈತಿ ನನಗೆ. ನಮ್ ಕರ್ನಾಟಕ ರಾಜ್ಯದ ಸಾಕಷ್ಟು ಮಂತ್ರಿಗಳು ಅದಾವು, ಅಲ್ಲಿ ಬಂದ್ ಕಿಶಿಂದ ಏನ್ ನಿಮ್ ಕಷ್ಟ ಅಂತಕ್ಕಂಥ ಕೇಳ್ತಕ್ಕಂಥ ಒಬ್ರು ಏನಪ್ಪಾ ಅಂದ್ರ ರಾಜಕಾರಣ ಬರ್ತಿಲ್ಲ, ನಿಮ್ಗ ಪರಿಹಾರ ಕೊಡ್ತಕ್ಕಂತಹ ಒಬ್ರು ಸೂಚನೆ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ನನಗೇನ್ ಭರವಸೆ ಇಲ್ಲ ಇವತ್ತು ಇವ್ರ ನಮಗ ಕೊಡ್ತಾರಪ್ಪ ಅಂತಕ್ಕಂಥದ್ದು ನನಗೆ ಭರವಸೆ ಇಲ್ಲ.
ಸರ್, ಒಂದ್ ವೇಳೆ ಇವತ್ತು ಎಲ್ಲರ ಬಿಲ್ ಇದು ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನ ನಿಮ್ ಹೋರಾಟ ಹೆಂಗಿರ್ತದೆ?
ನಾವೇನಪ್ಪಾ ಅಂದ್ರ ಇವತ್ತ ರಾಯಬಾಗ್ ತಾಲೂಕ್ ಇರ್ಬೋದು, ಗುರ್ಲಾಪುರ ಕ್ರಾಸ, ಹಾರಗಿರಿ, ಅಥಣಿ ಎಲ್ಲಾ ಕಡೆ ಏನಪ್ಪಾ ಅಂದ್ರ ನಾವು ರೋಡ್ ಇಳಿದು ನಾವು ಸ್ಟ್ರೈಕ್ ಮಾಡಕತ್ತೀವಿ. ಏನಪ್ಪಾ ಅಂದ್ರ ನಮಗ ಬೆಂಬಲ ಬೆಲೆ ಬರ್ಲಿತ್ತಿಂದ ನಾವೇನ ನಾವೇನ್ ವಿಚಾರ ಮಾಡಕತ್ತೀವಿ ಅಂದ್ರ ನಾವ ಬೀದಿಗೆ ಇಳಿದು ನಾವ ಬಿಸಿಲಾಗಿ ಇಲ್ಲಿ ಸ್ಟ್ರೈಕ್ ಮಾಡಕತ್ತೀವಲ್ಲ, ಇನ್ನು ಮುಂದಿನ ದಿನಮಾನದಲ್ಲಿ ಏನಪ್ಪಾ ಅಂದ್ರೆ ಇವ್ರು ನಮ್ಮ ಬೆಂಬಲ ಬೆಲೆ ಕೊಡ್ಲಿಕ್ಕಂದ್ರೆ ಯಾರ್ಯಾರ ಫ್ಯಾಕ್ಟ್ರಿ ಮಾಲಕರದಾರಲ್ಲ ಅವ್ರ ಮನೆ ಮುಂದೆ ಹೋಗಿ ನಾವು ಅಲ್ಲೇ ಸ್ಟ್ರೈಕ್ ಮಾಡ್ತಕ್ಕಂಥದ್ದು ನಾವು ತೀರ್ಮಾನ ತಗೋತೀವಿ. ಅವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡೋದು, ಅವ್ರ ಮನೆ ಮುಂದೆ ಮನ್ಕೋದು, ಅವ್ರ ಮನೆ ಮುಂದೆ ಇರೋದು, ಅವ್ರು ಹೆಂಗ ಘೋಷಣೆ ಮಾಡಲ್ಲ ನೋಡೋಣ ಅಂತ ಕೇಳಿಸಿದೆ.
ನಮ್ಮ ವಾಹಿನಿಗಳ ಮುಖಾಂತರ ಕೊನೆಯದಾಗಿ ಏನು
ಅಂತಂದ್ರ ಈ ದೇಶದಾಗ ಏನೋ ಒಂದು ಸಣ್ಣ ಘಟನೆ ನಡೆದ್ರ ಇಪ್ಪತ್ತು ಸಾರಿ ಏನಪ್ಪಾ ಅಂತಕ್ಕಂಥ ಟಿವಿ ಒಳಗ್ ತೋರಿಸ್ತೀರಿ. ಆಮೇಲೆ ಏನಪ್ಪಾ ಅಂತಂದ್ರ ಒಂದ್ ಯಾರ್ದೋ ಮದುವೆ ನಡೆದ್ರ ಇಡೀ ಒಂದು ದಿನ ಎರಡ್ ಗಂಟೆ ತೋರಿಸ್ತೀರಿ. ಅದಕ್ಕೆ ದಯಮಾಡಿ ಈ ದೇಶಕ್ಕೆ ಅನ್ನ ನೀಡ್ತಕ್ಕಂತಹ ನಿಜವಾದ ಯಾರಾದ್ರೂ ರೈತ, ಯಾಕಂತಂದ್ರ ತನ್ನ ಕಷ್ಟ ಸುಖನೆಲ್ಲ ಬಿಟ್ಟು ಈ ದೇಶಕ್ಕೆ ಏನಪ್ಪಾ ಅಂದ್ರೆ ಅನ್ನ ಬೆಳೆದ ನಾವೆಲ್ಲ ಇವತ್ತು ಬಹಳ ಐಶ್ವರ್ಯವಾಗಿ ನಾವು ತಿಂದು ಉಂಡು ಬದುಕಾತಂದ್ರ ಅದಕ್ಕೆ ಯಾರ ಕಾರಣಪ್ಪ ಅಂದ್ರೆ ನಮ್ಮ ದೇಶದರ್ತಕ್ಕಂಥ ನಮ್ಮ ರೈತರ ಕಾರಣ. ದಯಮಾಡಿ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ತೀನಿ, ಇನ್ನೂ ಹೆಚ್ಚಷ್ಟು ಏನಪ್ಪಾ ಅಂದ್ರೆ ನಮ್ಮ ರೈತರಿರ್ತಕ್ಕಂತಹ ಈ ಎಲ್ಲ ಒಂದು ಬೆಂಬಲ ರೈತರು ಏನಪ್ಪಾ ಅಂದ್ರೆ ಇದನ್ನೆಲ್ಲ ನೀವು ಟಿವಿ ಒಳಗೆ ಬಿತ್ತರಿಸ್ರಿ, ಇದನ್ನ ನ್ಯೂಸ್ ಜಾಸ್ತಿ ಮಾಡ್ರಿ. ಇದೇನಪ್ಪಾ ಅಂದ್ರೆ ರಾಜ್ಯ ಸರ್ಕಾರಕ್ಕೂ ಮುಟ್ಲಿ ಮತ್ತೆ ಕೇಂದ್ರ ಸರ್ಕಾರಕ್ಕೂ ಮುಟ್ಲಿ, ನಮ್ಮ ರೈತರಿಗೆ ಏನಪ್ಪಾ ಅಂದ್ರೆ ಬೇಗ ಏನಪ್ಪಾ ಅಂತಂದ್ರೆ ಆ, ಒಂದು ನ್ಯಾಯ ಸಿಗ್ತಕ್ಕಂತ ಒಂದು ಕೆಲಸ ನೀವು ಮೀಡಿಯಾದವ್ರು ಮಾಡ್ತೀರಿ.
ಸರ್, ಚುನ್ನಪ್ಪ ಪೂಜಾರಿ ಅವರು ಇವತ್ತ ಒಂದ್ ಹೇಳಿಕೆ ಕೊಟ್ಟಿದಾರು, ಆ ಏಳು ತಾರೀಕು ಒಳಗೆ ಎಲ್ಲರ ಇದು ಮಾಡಿಲ್ಲ ಕರ್ನಾಟಕ ಬಂದ್ ಮಾಡ್ತದ ಅಂತ ಹೇಳಿಕೆ ಕೊಟ್ಟರು. ಅದಕ್ಕೆ ನಿಮ್ ಬೆಂಬಲ ಹೆಂಗಿರ್ತೈತಿ ಸರ್?
ಅದಕ್ಕೆ ನಮ್ದು ಎಲ್ಲರೂ ಸಪೋರ್ಟ್ ಐತ್ರಿ. ಇದಕ್ಕೆ ಇದು ನೋಡ್ರಿ, ನಾವು ಬರೀ ಕೇವಲ ಈಗ ರೈತರ ಸ್ಟ್ರೈಕ್ ಮಾಡತ್ತಿಲ್ಲ, ಕರ್ನಾಟಕ ರಕ್ಷಣದವ್ರು ಬಂದಾರ್ರಿ, ಇವ್ರ ಜೊತೆಗೆ ದಲಿತ ಸಂಘಟನೆಗಳು ಬಂದಿದ್ದಾವ್ರಿ. ಅದೇ ತರ ಏನಪ್ಪಾ ಅಂದ್ರೆ ಕೃಷಿ ಕೂಲಿಗ ಕಾರ್ಮಿಕ ಮಹಿಳೆಯರು ಸಹಿತ ಬಂದಾರ್ರಿ, ರೈತರಷ್ಟಲ್ರಿ, ಅವ್ರು ಹೊಲ ದುಡಿತಕ್ಕಂತ ಕೃಷಿ ಕೂಲಿ ಕಾರ್ಮಿಕ ಮಹಿಳೆಯರ ಸಹಿತ ಇದಕ್ಕೆ ಬೆಂಬಲದಾರ್ರಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಇವತ್ತು ನೋಡ್ಬೇಕು, ರಾಯಬಾಗ್ ತಾಲೂಕದ ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರೆ ಎಲ್ಲಾ ಉದ್ಯಮಿಗಳು, ಎಲ್ಲಾ ಅಂಗಡಿಗಳು ಎಲ್ಲಾ ಸಹಿತ ಅವರು ಸಹಿತ ಒಂದ ಈ ಶಾಪ್ ಅನ್ನ ಬಂದ್ ಮಾಡಿ ಅವರು ಸಹಿತ ನಮಗೆ ಬೆಂಬಲ ಕೊಟ್ಟಾರ್ರಿ. ನನ್ಗೆ ಅನಿಸಿದ ಮಟ್ಟಿಗೆ ಅವ್ರು ಏನಾದ್ರೂ ಇವತ್ತು ತೀರ್ಮಾನ ತಗೊಲಿ ಅಂದ್ರ ನಮ್ಮ ಕರ್ನಾಟಕ ರಾಜ್ಯದಾಗ ದೊಡ್ಡದಾದಂತ ಒಂದು ಕ್ರಾಂತಿ ನಡೀತೈತಿ ಅಂತ ಹೇಳ್ತೀವಿ.
ಸರ್, ಇವತ್ತು ಎಲ್ರಿ ಒಂದ್ ವೇಳೆ ಬಿಲ್ ಇದು ಮಾಡ್ಲಿಲ್ಲ ಅಂದ್ರೆ ನೀವು ಅಹೋರಾತ್ರಿ ಧರಣಿ ಮಾಡೋರ್ದ್ರ ಏನ್ರಿ?
ಹಾ, ಇವತ್ತು ಬೆಂಬಲ ಬೆಲೆ ಸಿಗ್ಲಿಕ್ಕಂದ್ರೆ ಏನಪ್ಪಾ ಅಂದ್ರೆ ನಾವು ರಾಜ್ಯ ಹಾಗೂ ರಾಷ್ಟ್ರೀಯ ಎಲ್ಲಾ ಹೆದ್ದಾರಿಗಳನ್ನು ಬಂದ್ ಮಾಡ್ತಕ್ಕಂತ ನಾವು ಕ್ರಮ ಕೈಗೊಂಡಿವಿ, ನಾವು ಮಾಡೇ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಬೆಂಬಲ ಸಿಗ್ಲಿಕ್ಕಂದ್ರೆ ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿ ಎಲ್ಲ ನಾವು ಬ- ಬಂದ್ ಮಾಡ್ತೀವಿ.
ಸರ್, ನಾಳೆ ರಾಯಬಾಗ್ ಬಂದೈತ್ರಿ?
ಹಾ, ನಾಳೆ ಸಾಯಂಕಾಲ ತನಕ ಐತಿ.
ಈಗ ಮೂರ್ ಸಾವಿರದ ಎರಡ್ನೂರ ಏನ ಬೆಲೆ ಘೋಷಣೆ ಮಾಡ್ತಾರ ಅಂದಾರ್ಲೆ.
ಇನ್ನೂ ಚ- ಹಾ.